ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಕೋಲು ಫುಡ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಒಂದು ಸ್ಪೆಷಲ್ ರೆಸಿಪಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಹಳ್ಳಿ ಸ್ಟೈಲಲ್ಲಿ ಹಾಗೆಯೇ ಟ್ರೆಡಿಷ್ನಲ್ಲಾಗಿ ಕರಿಗಡಬನ್ನು ಯಾವ ರೀತಿಯಾಗಿ ಮಾಡ್ತಾ ಇದ್ದೀವಿ ಅಂತ ಹೇಳಿಬಿಟ್ಟು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಟೋಟಲಾಗಿ ಹಬ್ಬದ ಒಂದು ಅಡುಗೆಯನ್ನು ನಾನು ಪೂರ್ತಿಯಾಗಿ ರೆಸಿಪಿಗಳನ್ನ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ನಾನು ಕರಿಗಡುಬಿನ ಒಂದು ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ನನ್ನ ನೆಕ್ಸ್ಟ್ ವಿಡಿಯೋನಲ್ಲಿ ಪೂರ್ತಿಯಾದಂತಹ ಒಂದು ಹಬ್ಬದ ಅಡುಗೆಯ ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಮರಿದೇನೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇವತ್ತು ನಮ್ಮಮ್ಮ ಅವರದೇ ಸ್ಟೈಲಲ್ಲಿ ಕರಿಗಡುಬನ್ನು ಮಾಡ್ತಿದ್ದಾರೆ. ಸೊ ಈಗ ನಾವು ರೆಸಿಪಿನ ನೋಡ್ಕೊಳ್ಳೋಣ. ಮೊದಲಿಗೆ ಇಲ್ಲಿ 1 kgಯಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದಾರೆ. ಸ್ವಲ್ಪ ಹದ ನೋಡ್ಕೊಂಡ್ಬಿಟ್ಟು ನೀರನ್ನು ಸೇರಿಸ್ತಾ ಈಗ ಕಲಿಸ್ತಾ ಇದ್ದಾರೆ. ಬೇಕಿದ್ದರೆ ನಾವು ಸ್ವಲ್ಪ ಕಾಸಿದ ಎಣ್ಣೆಯನ್ನು 1 ಟೇಬಲ್ ಸ್ಪೂನಷ್ಟು, 1.5 ಟೇಬಲ್ ಸ್ಪೂನಷ್ಟು ಕಾಯಿಸಿದಂತಹ ಎಣ್ಣೆಯನ್ನು ಹಾಕ್ಕೋಬೋದು. ಹಾಗೆಯೇ ಜೊತೆಗೆ ಸ್ವಲ್ಪ ಸ್ವಲ್ಪ ಚಿಟಿಕೆ ಉಪ್ಪನ್ನು ಸೇರಿಸ್ಕೊಂಡು ನಾವು ಈ ರೀತಿಯಾಗಿ ಕಲಿಸ್ಕೋಬೋದು. ಅತಿಯಾಗಿ ಮೆದುವಾಗದೆ ಹಾಗೆಯೇ ಅತಿಯಾಗಿ ಗಟ್ಟಿಯಾಗದೇ ಈ ಹದವಾಗಿ ನಾವು ಕಲಿಸ್ಕೊಂಡು ಸೈಡಲ್ಲಿ ಎತ್ತಿಟ್ಕೊಂಡ್ಬಿಡೋಣ. ಹಾಗೆಯೇ ಒಂದು ಒದ್ದೆ ಬಟ್ಟೆ ಮಾಡಿ ಹಿಟ್ಟನ್ನು ಕವರ್ ಮಾಡಿ ಇಟ್ಕೊಂಡ್ಬಿಡೋಣ. ನಂತರ ಇಲ್ಲಿ ಒಂದು ಅರ್ಧ kgಯಷ್ಟು ಕಡಲೆಬೇಳೆ ಹಾಗೆಯೇ ಒಂದು 5ರಿಂದ 6 ಟೇಬಲ್ ಸ್ಪೂನಷ್ಟು ತೊಗರಿಬೇಳೆ ಎರಡನ್ನೂ ಕ್ಲೀನಾಗಿ ವಾಶ್ ಮಾಡ್ಕೊಂಡ್ಬಿಟ್ಟು ಒಂದು ದೊಡ್ಡದಾದಂತಹ ಕುಕ್ಕರಲ್ಲಿ ಹಾಕಿ ಇದನ್ನು ಒಂದು ಕುದಿ ಕುದಿಸ್ಕೋಬೇಕಾಗತ್ತೆ. ಸೊ ಅದಕ್ಕೀಗ ಮೊದಲಿಗೆ ನೀರು ಸೇರಿಸ್ಕೊಳ್ಳೋಣ. ಇಲ್ಲಿ ಒಂದು 5 ಕಪ್ಪಷ್ಟು ನೀರನ್ನು ಹಾಕಿದ್ದೀವಿ. ಚೆನ್ನಾಗಿ ಬೇಳೆಕಾಳುಗಳು ಮುಳುಗಿ ಬೇಯುವಷ್ಟು ನೀರಾದರೆ ಸಾಕು. ಇದನ್ನು ಕುಕ್ಕರ್ ಕ್ಲೋಸ್ ಮಾಡಿಬಿಟ್ಟು ಒಂದು 3ರಿಂದ 4 ವಿಷಿಲ್ ಕೂಗಿಸ್ಕೊಂಡಾಯಿತು. ನೋಡಿ, ಬೇಳೆ ಮೆತ್ತಗೆ ಬೆಂದರೆ ಸಾಕು. ಈ ಬೇಳೆ ಬೇಯಿಸಿದ ನೀರನ್ನು ಒಂದು ಪಾತ್ರೆಗೆ ಸಪರೇಟ್ ಮಾಡಿ ತೆಗೆದು ಇಟ್ಕೊಳ್ಳೋಣ. ಇದರಲ್ಲೇ ನಾವು ಹೋಳಿಗೆ ಸಾರನ್ನು ನಾವು ಮಾಡಲಿಕ್ಕೆ ಬಳಸ್ಬೋದು. ಈ ಹೋಳಿಗೆ ಸಾರನ್ನು ಹೇಗೆ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ರೆಸಿಪಿನಲ್ಲಿ ಅಪ್ಲೋಡ್ ಮಾಡ್ತೀನಿ, ಮಿಸ್ ಮಾಡ್ದೇ ನೋಡಿ. ನೋಡಿ, ಇಲ್ಲಿ ಅರ್ಧ kgಯಷ್ಟು ಬೆಲ್ಲನ ಕುಟ್ಟಿ ಈ ರೀತಿ ಜಜ್ಜಿ ಇಟ್ಕೊಂಡಿದ್ದೀವಿ. ಈ ಬೆಂದ ಬೇಳೆ ಜೊತೆಗೆ ಇಷ್ಟನ್ನು ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು ಕುದಿ ಕುದಿಸಿದ್ರೆ ಸಾಕು. ಬೆಲ್ಲ ಕರಗೋ ತನಕ ನಾವು ಬಿಸಿ ಮಾಡಿದರೂ ಸಾಕು. ಅರ್ಧ kgಯಷ್ಟು ಕಡಲೆಬೇಳೆಗೆ ಅರ್ಧ kgಯಷ್ಟು ಬೆಲ್ಲನ ನಾವು ಸಮ ಪ್ರಮಾಣದಲ್ಲಿ ತಗೊಂಡಿದ್ದೀವಿ.
ಲೋ ಫ್ಲೇಮಲ್ಲಿ ಈ ರೀತಿ ಚೆನ್ನಾಗಿ ಒಂದ್ಸಾರಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಂತರ ಒಂಚೂರು ಮೀಡಿಯಮ್ ಫ್ಲೇಮಲ್ಲಿ ಬಿಟ್ಬಿಟ್ಟು ಮುಚ್ಚಳ ಮುಚ್ಚಿ ಒಂಚೂರು ಬೆಲ್ಲ ಕರಗುವವರೆಗೂ ಬಿಟ್ಟರೆ ಸಾಕು. ಈಗ ಒಂದು ಮುಚ್ಚಳ ಮುಚ್ಚಿ ಇಟ್ಟರೆ ಆಯಿತು. ಒಂದು 5ರಿಂದ 10 ನಿಮಿಷದೊಳಗೆ ಇದು ಬೆಲ್ಲ ಚೆನ್ನಾಗಿ ಕರಗಿದೆ. ಇದನ್ನು ಪೂರ್ತಿಯಾಗಿ ತಣ್ಣಗಾಗಲಿಕ್ಕೆ ಈಗ ಬಿಡೋಣ. ಪೂರ್ತಿಯಾಗಿ ತಣ್ಣಗಾದ ನಂತರ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ನಿಮಗೆ ಗ್ರೈಂಡರ್ ಇದ್ದರೆ ಗ್ರೈಂಡರಲ್ಲಿ ಇಲ್ಲ ಮಿಕ್ಸಿನಲ್ಲಿ ರುಬ್ಕೋಬೋದು. ಆದರೆ ನಾವಿಲ್ಲಿ ಸ್ವಲ್ಪ ರುಚಿ ಚೆನ್ನಾಗಿರಲಿ ಹಾಗೆಯೇ ಸ್ವಲ್ಪ ಸ್ಪೆಷಲ್ ಆಗಿರಲಿ ಅಂತ ಹೇಳಿಬಿಟ್ಟು ಈ ರೀತಿ ದುಂಡುವಂತಹ ರುಬ್ಬೋ ಕಲ್ಲಿನಲ್ಲಿ ಹೂರ್ಣವನ್ನು ರುಬ್ಬಿ ತೆಗೆದು ಇಟ್ಕೋತಾ ಇದ್ದೀವಿ. ಈ ರೀತಿ ದುಂಡಿನಲ್ಲಿ ಅರ್ದಂತಹ ಮಸಾಲೆ ಆಗಿರ್ಬೋದು, ಹೂರ್ಣ ತುಂಬಾ ತುಂಬ ರುಚಿ ಕೊಡುತ್ತೆ. ಸೊ ಹಾಗಾಗಿ ಈ ರೀತಿ ದುಂಡಿನಲ್ಲಿ ನಾವು ಈ ರೀತಿ ಪೇಸ್ಟ್ ಮಾಡಿ ಇಟ್ಕೋತಿದ್ದೀವಿ. ಇದು ಚೆನ್ನಾಗಿ ಸಣ್ಣಗಾಗಿದೆ. ಈಗ ಒಂದು ಬಟ್ಲಿಗೆ ತೆಗೆದು ಇಟ್ಕೊಂಡ್ಬಿಡೋಣ. ನಂತರ ಇಲ್ಲಿ ನಾವು ನೆನೆಸಿಟ್ಟಂತಹ ಮೈದಾ ಹಿಟ್ಟು ಅದು ಚೆನ್ನಾಗಿ ನೆಂದಿದೆ. ಅದರಲ್ಲಿ ಒಂದು ಕಾಲು ಭಾಗದಷ್ಟು ಹಿಟ್ಟನ್ನು ತಗೊಂಡ್ಬಿಟ್ಟು ಈ ರೀತಿ ಸರಿಯಾಗಿ ನಾದ್ಕೊಂಡ್ಬಿಟ್ರೆ ಆಯಿತು ಒಂದು ಸಾರಿ. ಈಗ ಸಣ್ಣ ಸಣ್ಣ ಮಿಳ್ಳೆಗಳನ್ನು ಮಾಡ್ಕೊಂಡ್ಬಿಟ್ಟು ಎತ್ತಿಟ್ಕೊಳ್ಳೋಣ. ತೆಳುವಾದಂತಹ ಎಲೆಗಳನ್ನು ಉದ್ದುದ್ದನ್ನಾಗಿ ಊದ್ಕೊಂಡ್ಬಿಟ್ಟು ಇಟ್ಕೊಳ್ಳೋಣ. ಈಗ ನೋಡಿ, ಪೂರ್ತಿಯಾಗಿ ಎಲ್ಲ ಮಿಳ್ಳೆಗಳನ್ನು ಮಾಡಿ ಇಟ್ಕೊಂಡಿದ್ದೀವಿ ಸೈಡಲ್ಲಿ. ಈಗ ಒಂದೊಂದಾಗಿ ಎಲೆಗಳನ್ನು ಊದ್ಕೊಂಡ್ಬಿಟ್ಟು ಇಟ್ಕೊಳ್ಳೋಣ. ಈ ರೀತಿಯಾಗಿ ಹೂರ್ಣವನ್ನು ತುಂಬಿ ಚೆನ್ನಾಗಿ ಸ್ಟಫಿಂಗ್ ಚೆನ್ನಾಗಿ ಮಾಡ್ಕೊಂಡ್ಬಿಟ್ಟು ಎಡ್ಜಲ್ಲಿ ನಾವು ಚೆನ್ನಾಗಿ ಪ್ರೆಸ್ ಮಾಡ್ಕೊಂಡ್ಬಿಟ್ಟು ಇಟ್ಕೊಂಡ್ರೆ ಆರಾಮಾಗಿ ನಾವು ಕರಿಗಡಬನ್ನು ಕರ್ಕೋಬೋದು. ನೋಡಿ, ನಮ್ಮಮ್ಮ ಯಾವಾಗಲೂ ಈ ರೀತಿಯಾಗಿ ಈ ಕರಿಗಡಬನ್ನು ತುಂಬ್ತಾರೆ. ಎಡ್ಜಸ್ಸನ್ನು ಚೆನ್ನಾಗಿ ಕ್ಲೀನಾಗಿ ಪ್ರೆಸ್ ಮಾಡಬೇಕಾಗತ್ತೆ. ನೋಡಿ, ಈಗ ಒಂದಿಷ್ಟು ಸ್ಟಫಿಂಗ್ಸ್ ರೆಡಿ ಆಗಿದೆ. ಈಗ ಇವನ್ನ ಎಣ್ಣೆಯಲ್ಲಿ ಕರ್ಕೊಂಡಿಟ್ಕೊಳ್ಳೋಣ. ಒಂದು ಬಾಣಲೆ ತೊಗೊಂಡ್ಬಿಟ್ಟು ಒಂದು ಅರ್ಧದಷ್ಟು ಬಾಣಲೆ ಎಣ್ಣೆ ಹಾಕಿ, ಎಣ್ಣೆ ಚೆನ್ನಾಗಿ ಕಾದ ನಂತರ ಒಂದೊಂದಾಗಿ ಈ ರೀತಿ ಮೀಡಿಯಮ್ ಫ್ಲೇಮಲ್ಲಿ ಕ್ಲೀನಾಗಿ ಫ್ರೈ ಮಾಡ್ಕೊಂಡ್ಬಿಟ್ಟು ಇಟ್ಕೊಳ್ಳೋಣ. ಈ ರೀತಿ ಗೋಲ್ಡನ್ ಬ್ರೌನ್ ಬರೋವರೆಗೂ ನಾವು ಫ್ರೈ ಮಾಡಿಕೊಂಡ್ರೆ ಆಯಿತು. ಒಂದು ದೊಡ್ಡದಾಗಿರುವಂತಹ ಬೌಲಲ್ಲಿ ನಾನು ಇದನ್ನು ಕರೆದಂತಹ ಕರಿಗಡಬನ್ನು ಹಾಕಿ ಇಡ್ತಾ ಇದ್ದೀನಿ. ನೋಡಿ, ಕರಿಗಡಬು ಯಾವ ರೀತಿ ಗೋಲ್ಡನ್ ಬ್ರೌನಲ್ಲಿ ಚೆನ್ನಾಗಿ ಕರಿದು ತಯಾರಾಗಿವೆ. ಸ್ವಲ್ಪ ತುಪ್ಪ ಹಾಗೆಯೇ ಜೊತೆಗೆ ಹಾಲು, ಇವೆರಡರ ಜೊತೆಗೆ ಕರಿಗಡಬು, ಬಿಸಿ ಬಿಸಿ ಕರಿಗಡಬು ಟೇಸ್ಟ್ ಮಾಡಲಿಕ್ಕೆ ರೆಡಿಯಾಗಿವೆ. ಈ ರೀತಿಯಾಗಿ ಸಾಂಪ್ರದಾಯಿಕವಾಗಿ ಮಾಡ್ತಕ್ಕಂತಹ ಕರಿಗಡಬಿನ ರೆಸಿಪಿ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ರೆಸಿಪಿ ನಿಮಗೆ ಇಷ್ಟ ಆಗಿತ್ತು ಅಂದರೆ ಫ್ರೆಂಡ್ಸ್ ಹಾಗೆ ರಿಲೇಟಿವ್ಸ್ಗೆ ಶೇರ್ ಮಾಡಿ. ಜೊತೆಗೆ ಇನ್ನುಳಿದಂತಹ ಹಬ್ಬದ ಅಡುಗೆ ರೆಸಿಪಿಗಳನ್ನು ಆದಷ್ಟು ಬೇಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತಪ್ಪದೇ ಮಿಸ್ ಮಾಡದೆ ನೀವು ವಾಚ್ ಮಾಡಿ. ಯಾರೆಲ್ಲ ನನ್ನ ವಿಡಿಯೋಸ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you, ನಮಸ್ಕಾರ.